ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಹನ್ನೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಬಾಲಾಜಿ ಕಲಾಮಂಥನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕೆಂಪೇಗೌಡ ಆಸ್ಪತ್ರೆಯ ಅಧ್ಯಕ್ಷ ಎಚ್ ಎನ್ ಅಶೋಕ್, ಪೊಲೀಸ್ ವರಿಷ್ಠಾಧಿಕಾರಿ ಪುರುಷೋತ್ತಮ್ ಎಂಎಲ್, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ professor doctor Jayaram Shetty S, Balaji education ಟ್ರಸ್ಟ್ನ ಅಧ್ಯಕ್ಷ ಬಿಆರ್ ರಂಗನಾಥ್, ಕಾರ್ಯದರ್ಶಿ ಕೆ ಕುಮಾರಿ ದೇವಿ, ಟ್ರಸ್ಟಿಗಳಾದ R Sudha, R Mala, R Latha, ಶಿಕ್ಷಣ ಸಲಹೆಗಾರ ಜಿ ಸುದರ್ಶನ್, ಶಿಕ್ಷಣ ವೀಕ್ಷಕಿ ಕುಮಾರಿ ಮೋನಿಷಾ ಎಸ್, ಶಾಲೆಯ ಪ್ರಾಂಶುಪಾಲರಾದ ಶಿಥಿಲ್ ವೀರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಇಳಿದು ಬಾ ಇಳಿದು ಬಾ ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಬೆಳಗಿ ಬಾ ಹೊಳೆದು ಬಾ, ಬೆಳಗಿ ಬಾ ಹೊಳೆದು ಬಾ ಗಣಪತಿ ಗಣಪತಿ, ಮುತ್ತಿರುವ ಕತ್ತಲನ್ನು ದೂರ ಮಾಡು ಬಾ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ. ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು.
ಬಾಲಾಜಿ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಆಡಳಿತ ಮಂಡಳಿಯ ಸದಸ್ಯಳಾದ ನಾನು ಬಾಲಾಜಿ ಶಿಕ್ಷಣ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಬಿ ಆರ್ ರಂಗನಾಥ್ ರವರ ಪರವಾಗಿ ಸಂಸ್ಥೆಯ ಬೆಳವಣಿಗೆಯ ಬಗ್ಗೆ ಕುರಿತು ಅವರ ಕೆಲವು ಅನಿಸಿಕೆಗಳನ್ನು ತಮ್ಮ ಮುಂದೆ ಪ್ರಸ್ತಾಪಿಸಲು ಇಚ್ಛಿಸುತ್ತೇನೆ. ಬಾಲಾಜಿ ಶಿಕ್ಷಣ ಟ್ರಸ್ಟ್ ಮೂಲ ಉದ್ದೇಶಗಳನ್ನು ಈ ಕೆಳಕಂಡ ಅಂಶಗಳ ಮೂಲಕ ತಿಳಿಸಲು ಇಚ್ಛಿಸುತ್ತೇನೆ. ಈ ಸಂಸ್ಥೆಯ ಅಧ್ಯಕ್ಷರಾದ ಗೌರವಾನ್ವಿತ ಬಿ ಆರ್ ರಂಗನಾಥ್ ರವರು ತಮ್ಮೆಲ್ಲರಿಗೂ ಚಿರಪರಿಚಿತರಾಗಿದ್ದು, ಹಲವಾರು ಸಾಮಾಜಿಕ ಕಾರ್ಯಕ್ರ ಕಾರ್ಯಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಮಾಗಡಿ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ಒದಗಿಸುವ ಸಲುವಾಗಿ ಬಾಲಾಜಿ ಶಿಕ್ಷಣ ಟ್ರಸ್ಟ್ ಅನ್ನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪ್ರಾರಂಭಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿರುತ್ತಾರೆ. ಸಿಬಿಎಸ್ಇ ಪಠ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಮಾಗಡಿಗೆ ಪರಿಚಯಿಸಿ ಉತ್ತಮ ಗುಣಾತ್ಮಕ ಶಿಕ್ಷಣ ನೀಡುವುದರ ಜೊತೆಗೆ ರಾಜ್ಯ ಪಠ್ಯಕ್ರಮದಲ್ಲೂ ಉತ್ತಮ ಶಿಕ್ಷಣವನ್ನು ನೀಡುತ್ತಾ ಬಂದಿರುತ್ತೇವೆ. ಶಾಲಾ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿ ಅತ್ಯಂತ ನುರಿತ ಅನುಭವಿ ಶಿಕ್ಷಕರನ್ನು ನೇಮಿಸಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ. Computer lab, karate, art and craft ಶಿಕ್ಷಣ, ವಿಶಾಲವಾದ ಆಟದ ಮೈದಾನ, ಬಾಲಾಜಿ ಸ್ಪೋರ್ಟ್ಸ್ ಅಕಾಡೆಮಿ, ಸಣ್ಣ ಮಕ್ಕಳ ಆಟದ ಪರಿಕರಗಳನ್ನು ಒದಗಿಸುವ ಮೂಲಕ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಸಹಕರಿಸುತ್ತಿದ್ದೇವೆ. ವಿದ್ಯಾರ್ಥಿಗಳ ಕಲಿಕಾ ನ್ಯೂನತೆಗಳನ್ನು ಹೋಗಲಾಡಿಸಲು ಪರಿಹಾರ ಬೋಧನೆ, ವಿಶೇಷ ತರಗತಿ ಮತ್ತು ಸಂವಹನ ಕಾರ್ಯಗಳನ್ನು ಹೆಚ್ಚಿಸುವ ನಿರಂತರ ಪ್ರಯತ್ನವನ್ನು ನಮ್ಮ ಸಂಸ್ಥೆ ಮಾಡುತ್ತಾ ಬರುತ್ತಿದೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ವರ್ಷದಿಂದ ನಮ್ಮ ಟ್ರಸ್ಟ್ ವತಿಯಿಂದ ಹೊಸ ಹಾಸ್ಟೆಲ್ ಸೌಲಭ್ಯವನ್ನು ಒದಗಿಸುತ್ತೇವೆಂದು ತಿಳಿಸಲು ಹರ್ಷಿಸುತ್ತೇನೆ.
ಬಾಲಾಜಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಯುತ ರಂಗನಾಥ್ ರವರು ಕನಿಷ್ಠ ಮಟ್ಟದ ಶಾಲಾ ಶುಲ್ಕದಲ್ಲಿ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಮಹತ್ವಾಕಾಂಕ್ಷೆಯನ್ನು ಹೊಂದಿರುತ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಿಂದ ಕಿಡ್ಜಿ ಶಿಕ್ಷಣವನ್ನು ನೀಡುವ ಬಗ್ಗೆ ಮಾಗಡಿ ವಿಭಾಗದಲ್ಲಿ ಅತ್ಯುತ್ತಮ ನೂತನ ಸುಸಜ್ಜಿತ ಕಟ್ಟಡದಲ್ಲಿ ಎಲ್ಲಾ ಪರಿಕರಗಳನ್ನು ಅಳವಡಿಸಿ ಕಿರಿಯ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಬಗ್ಗೆ ಎಲ್ಲಾ ಕಾರ್ಯಯೋಜನೆಗಳನ್ನು ರೂಪಿಸಿರುತ್ತೇವೆ. ಒಂದು ಆದರ್ಶ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಬೇಕಾದ ಎಲ್ಲಾ ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಕ್ರಿಯಾಶೀಲವಾಗಿ ಅಳವಡಿಸಿ ಸಂಸ್ಥೆಯ ಆಂತರಿಕ ಚೈತನ್ಯವನ್ನು ನಿರಂತರವಾಗಿ ಹೆಚ್ಚಿಸುತ್ತಿದ್ದೇವೆ. ಈ ಮೇಲೆ ತಿಳಿಸಿದಂತ ಎಲ್ಲಾ ಅಂಶಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕಾದರೆ ಪೋಷಕರ ಅಗತ್ಯತೆ, ಸಹಕಾರ ಅತ್ಯಂತ ಬಹಳ ಮುಖ್ಯ. ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಜೊತೆಗೆ ಪೋಷಕರ ಸಹಕಾರವಿದ್ದರೆ ಒಂದು ಶಾಲೆ ಸರ್ವಾಂಗೀಣ ಅಭಿವೃದ್ಧಿ ಹೊಂದುವುದಕ್ಕೆ ಸಾಧ್ಯ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ನಮಗೆ ಅವಶ್ಯಕ ಎಂದು ತಿಳಿಸುತ್ತಾ, ಇಲ್ಲಿಯವರೆಗೆ ನಮ್ಮ ಸಂಸ್ಥೆಗೆ ಸಹಕರಿಸುತ್ತಾ ಬಂದಿರುವ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಮಾನ್ಯ ಶಾಸಕರು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಎಲ್ಲ ಸಾರ್ವಜನಿಕರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇನ್ನು ಮುಂದೆಯೂ ನಿಮ್ಮ ಸಹಕಾರವನ್ನು ಕೋರುತ್ತಾ, ನನಗೆ ಇಷ್ಟು ಮಾತನಾಡಲು ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ವರ್ಷದ ಓದಿನಲ್ಲಾಗ್ಬೋದು, ಆಟದಲ್ಲಾಗ್ಬೋದು, ಓಟದಲ್ಲಾಗ್ಬೋದು, ಪಠ್ಯ ಅಥವಾ ಪಠ್ಯೇತರ ಚಟುವಟಿಕೆಯಲ್ಲಿ ನಿಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥ ಸಾಧನೆಗಳನ್ನು ಎಲ್ಲರೆದುರಿಗಿಟ್ಟಾಗ ಸಭಾ ಕಂಪನ ಹೋಗ್ತದೆ. ಬೇರೆಯವರನ್ನು ನೋಡಿ ನಾನು ಕೂಡ ಅದಕ್ಕಿಂತ ಹೆಚ್ಚಿನ ಸಾಧನೆಯನ್ನ ಮಾಡಬೇಕು ಅಂತಕ್ಕಂಥ ಉತ್ಕಟವಾದ ಬಯಕೆ, ಒಳಗಿರ್ತಕ್ಕಂಥ ಬಯಕೆ ಪುಟದ ಹೇಳ್ತದೆ. ಇಂಥವನ್ನೆಲ್ಲ ನಾವು ಅನೇಕ ಜನ ಗ್ರಾಮೀಣ ಭಾಗದಿಂದ ಬಂದಿದ್ದೀವಿ, ಅದು ಸತ್ಯ ಕೂಡ. ನಮ್ಮಲ್ಲಿ ಆ ಬೆಂಗಳೂರಿನಲ್ಲಿ ಸಿಗ್ತಕ್ಕಂಥ ಶಿಕ್ಷಣಕ್ಕಿಂತ ಹೆಚ್ಚಿನ ಶಿಕ್ಷಣವನ್ನ, ಅದೇ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಲಿಕ್ಕೆ ನಾನು ಹೊಗಳಿಕೆ ಅಲ್ಲ, ಬಾಲಾಜಿ ರಂಗನಾಥ್ ಅವ್ರಿಗೆ ನಾನು ಅಭಿನಂದನೆಯನ್ನ ಕೂಡ ತಿಳಿಸ್ತೇನೆ ವೇದಿಕೆ ಮುಖಾಂತರ. ಎಲ್ಲ ಆರ್ಥಿಕ ಸ್ಥಿತಿವಂತರು ಕೂಡ ವಿದ್ಯಾಸಂಸ್ಥೆಯನ್ನ ಕಟ್ಟಲಿಕ್ಕಾಗಲ್ಲ, ಅದನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಹನ್ನೆರಡು ಯಶಸ್ವಿ ವರ್ಷಗಳನ್ನ ಈ ಶಾಲೆ ಕಂಡಿದೆ ಅಂದ್ರೆ ಅದ್ರ ಹಿಂದೆ ಯಾವುದೇ ಆರ್ಥಿಕ ಅಭಿಲಾಷೆಗಳಿಲ್ಲದಾಗೆ ಏನಾದ್ರೂ ಒಂದು ಸಾಧನೆಯನ್ನ ಮಾಡಬೇಕು. ಈ ಭಾಗದಲ್ಲಿ ರಂಗನಾಥಣ್ಣವ್ರ ಕ್ಷಮೆನೂ ಕೂಡ ಕೇಳ್ತೀನಿ, ಅವರು ಅಷ್ಟು ವಿದ್ಯಾವಂತರಲ್ದಿದ್ರು ಕೂಡ ಏನಪ್ಪ ವೇದಿಕೆ ಮೇಲೆ ಕರೆಸಿದ್ರೆ ನನ್ನೇ ವಿದ್ಯಾವಂತ ಅಲ್ಲ ಅಂತಿದ್ದ ತಮ್ಮಾಜಿ, ಹಾ ಹಾ ಅವ್ರಿಗೆ ಅವರ ಬಾಲ್ಯದಲ್ಲಿ ಸಿಗದೇ ಇರ್ತಕ್ಕಂಥ ವಿದ್ಯೆ ಈ ಭಾಗದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ದೊರಿಬೇಕು. ನನಗಾದಂಥ ಅವತ್ತಿನ ವ್ಯವಸ್ಥೆಯಲ್ಲಿ ಮೂವತ್ತು ನಲವತ್ತು ಅಥವಾ ಐವತ್ತು ವರ್ಷಗಳ ಹಿಂದೆ ಇದ್ದಂಥ ಶಿಕ್ಷಣ ವ್ಯವಸ್ಥೆಗೂ ಇವತ್ತಿನ ಶಿಕ್ಷಣ ವ್ಯವಸ್ಥೆಗೂ ಬಹಳ ವ್ಯತ್ಯಾಸ ಇರ್ತಕ್ಕಂಥದ್ದು. ಅವತ್ತು ನನಗೆ ಸಿಗದೇ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಈ ಹಳ್ಳಿಗಾಡಿನ ಮಕ್ಕಳಿಗೆ ಅನೇಕ ಗ್ರಾಮಗಳಿಂದ ಮರೂರು, ತ್ಯಾಗದರೆಪಾಳ್ಯ, ಮಾಡಬಾಳು, ಹುಲಿಕಟ್ಟೆ, ಬೆಸ್ತ್ರಪಾಳ್ಯ, ಮಾಗಡಿ ತಾಲೂಕಿನ ಅನೇಕ ಭಾಗಗಳಿಂದ ಬರ್ತಕ್ಕಂಥ ಎಲ್ಲ ಬಡ ಮಕ್ಕಳ ಕೈಗೆ ಬೆಂಗಳೂರಿನ ದೊಡ್ಡ ಶಾಲೆಯಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಇಲ್ಲಿ ಸಿಗಬೇಕು. ಆ ಶಾಲೆಯಲ್ಲಿ ಈಜು ಕಲ್ಸ್ಕೊಡ್ತಾರಂತೆ, ನನ್ನ ಶಾಲೆಯಲ್ಲೂ ಒಂದು ಒಳ್ಳೆ ಉತ್ತಮ ಸುಸಜ್ಜಿತ ಈಜುಕೊಳ ಇರಬೇಕು. ಯಾವನ ಯಾವ ವಿದ್ಯಾರ್ಥಿ ಹಣೆ ಬರ ಭಗವಂತ ಏನ್ ಬರ್ದವನೋ ಗೊತ್ತಿಲ್ಲ, ಇಲ್ಲಿ ಕುಳಿತಿರ್ತಕ್ಕಂಥ ಮಕ್ಕಳ ಭವಿಷ್ಯದ ಹಣೆ ಬರ. ಇಲ್ಲಿ ವಿಶ್ವೇಶ್ವರಯ್ಯನವರ ಸಮಾನಾಂತರ ಸಮಕಾಲಿ ಸಮಾನಾಂತರವಾಗಿ ಬೆಳೀತಕ್ಕಂಥ ಇಂಜಿನಿಯರಿಂಗ್ ತಿಳುವಳಿಕೆ ಉಳ್ಳಂತ ಎಷ್ಟು ಪ್ರತಿಭೆಗಳು ಸುಪ್ತವಾಗಿವೆಯೋ ಅದನ್ನ ಈಚೆಗೆ ತಗೊಂಬರೋದ್ರೊಳಗೆ, ಅದನ್ನ ಹೊರ ಜಗತ್ತಿಗೆ ಪರಿಚಯಿಸೋದ್ರೊಳಗೆ ಈ ಶಾಲೆ ಅವಿರತವಾಗಿ ಶ್ರಮಿಸ್ತಾ ಐತೆ. ಅದು ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಶಿಕ್ಷಕ ಶಿಕ್ಷಕೇತರ ತಂಡ ಯಶಸ್ವಿಯಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಶಾಲೆಯನ್ನು ನಡೆಸಬೇಕಾದ್ರೆ ಅನೇಕ ಕಷ್ಟಗಳು ಬರ್ತಕ್ಕಂಥದ್ದು, ಆರ್ಥಿಕ ವ್ಯವಸ್ಥೆಯಿಂದ ಹಿಡಿದು ಮಕ್ಕಳಿಗೆ ಬೇಕಾದಂಥ ಆ ಕೊಠಡಿಯನ್ನು ಒದಗಿಸೋದಾಗ್ಬೋದು, ಸರಿಯಾದ ಸಮಯಕ್ಕೆ ಅವ್ರನ್ನ ಶಾಲೆಗೆ ಆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಒಂದು ಉತ್ತಮವಾದ ಶಾಲಾ ವಾತಾವರಣವನ್ನು ಕೊಡೋದ್ರಿಂದ ಹಿಡಿದು ಅನೇಕ ಕಷ್ಟಗಳು ಬಂದರೂ ಕೂಡ ಅವೆಲ್ಲವನ್ನ ಮೆಟ್ಟಿ ನಿಂತು, ಇಲ್ಲ ನಾನು ಬರೀ ಬಾಲಾಜಿ ಇಂಟರ್ನ್ಯಾಷನಲ್ ಶಾಲೆಗೆ ಮಾತ್ರ ಸೀಮಿತವಾಗೋದಿಲ್ಲ, ಕಿಡ್ಜಿಯನ್ನು ಕೂಡ ಕಟ್ತೇನೆ, ಮಕ್ಕಳಿಗೆ ಇನ್ನೂ ಹೆಚ್ಚೆಚ್ಚು ಮಾಗಡಿ ತಾಲೂಕಿನಲ್ಲಿ ಬೇರೆ ಇನ್ಯಾವುದೇ ಶಾಲೆಗಳು ನೀಡಲಿಕ್ಕೆ ಹಿಂದೆ ಇರೋಂಥ ಸಂದರ್ಭದಲ್ಲಿ ನಾನೇ ಮುಂದೆ ಬಂದು ಆ ಒಂದು ಸೌಕರ್ಯವನ್ನು ಮಾಗಡಿ ತಾಲೂಕಿನಲ್ಲಿ ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ನಾನು ಒದಗಿಸಿ, ನಾನು ಬೆಂಗಳೂರಿನಲ್ಲಿ ಓದಿದ್ರೆ ಇನ್ನೂ ಚೆನ್ನಾಗಿ ಓದ್ತಿದ್ನೇನೋ ಅಂತಕ್ಕಂಥ ಒಂದು ಮನಸ್ಸಿನಲ್ಲಿ ಹಿಂಜರಿಕೆ ಅವ್ರಿಗೆ ಬರಬಾರ್ದು. ಬೆಂಗಳೂರು ಅಥವಾ ಬಾಂಬೆ ಬೇರೆ ಎಲ್ಲಿ ಆ ಗುಣಮಟ್ಟದ ಶಿಕ್ಷಣ ಸಿಗ್ತದೆ, ಅದಕ್ಕಿಂತ ಅದಕ್ಕೆ ಕಡಿಮೆ ಇಲ್ಲದೆ ಹೋದ್ರೂ ಕೂಡ, ಹೆಚ್ಚಿಲ್ಲದೆ ಹೋದ್ರೂ ಕೂಡ ಅದಕ್ಕೆ ಕಡಿಮೆ ಅಂತೂ ಇಲ್ಲ ಅಂತಕ್ಕಂಥ ಒಂದು ಸ ಒಂದು ಸವಲತ್ತನ್ನ ಈ ಭಾಗದಲ್ಲಿ ಒದಗಿಸ್ತಾ ಇದ್ದಾರೆ. ಭಗವಂತ ಅವರ ಈ ಒಂದು ವಿದ್ಯಾಕ್ಷೇತ್ರದ ಕೃಷಿ ಇನ್ನೂ ಹೆಚ್ಚಿನದಾಗಿ ನಡೀಲಿ.
ಸ್ವಾಮಿ ವಿವೇಕಾನಂದರ ಮಾತಿನಲ್ಲಿ ಹೇಳೋದಿದ್ರೆ ಅದು ಮಾನವನ ಪರಿಪೂರ್ಣದ ಆವಿಷ್ಕಾರ. Education is a manifestation of perfection which is already in man. ಮಾನವನಲ್ಲಿ ಇರತಕ್ಕಂಥ ಆವಿಷ್ಕಾರ ಪರಿ ಅವ- ಸಾಮರ್ಥ್ಯವನ್ನು ಆವಿಷ್ಕಾರಗೊಳಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ, ಪ್ಯಾಸ್ಟಲೋಜಿ ಹೇಳ್ತಾರೆ ಶಿಶು ಕೇಂದ್ರೀಕೃತವಾದ ಶಿಕ್ಷಣ, the child centred education. ಮಗುವನ್ನು ಕೇಂದ್ರೀಕರಿಸಿಕೊಂಡು ಮಗುವಿನ ಬೇಡಿಕೆಗಳಿಗೆ, ಮಗುವಿನ ಮನೋಭೂಮಿಕೆಗೆ ಬೇಕಾದಂತ ಪೂರ್ವಭಾವಿ ಪರಿಕರಗಳನ್ನ ಕೊಡತಕ್ಕಂತಹದ್ದು ಶಿಕ್ಷಣದ ಧ್ಯೇಯವಾದ್ರೆ, ಮಹಾತ್ಮ ಗಾಂಧೀಜಿಯವರ ಆ, ದೃಷ್ಟಿಯಲ್ಲಿ ಹೇಳೋದಿದ್ರೆ ಮಗುವಿನ ದೇಹ, ಮನಸ್ಸು, ಆತ್ಮಗಳಲ್ಲಿನ ಶ್ರೇಷ್ಠತೆಯನ್ನ ಹೊರತರುವುದೇ ಶಿಕ್ಷಣ. ಇದನ್ನ ಎಲ್ಲ ಶಿಕ್ಷಣ ತಜ್ಞರು ಹೇಳಿದ್ರೆ, ಇಂಥ ಕೆಲಸಗಳನ್ನ ಮಾಡತಕ್ಕಂಥ ಕ್ರಿಯಾತ್ಮಕವಾದ ಕ್ರಿಯಾ ಯೋಜನೆಗಳನ್ನ ದೈನಂದಿನ ಚಟುವಟಿಕೆಗಳಲ್ಲಿ ಶೈಕ್ಷಣಿಕ ವಾತಾವರಣವನ್ನು ಕಲ್ಪಿಸ್ತಕ್ಕಂಥದ್ದು ಶಿಕ್ಷಣದ ಸಂಶೋಧನೆಗಳ ಮೂಲಕ ಅದನ್ನ ಕಾರ್ಯರೂಪಕ್ಕೆ ವಿದ್ಯಾಸಂಸ್ಥೆಗಳಲ್ಲಿ ತಂದಾಗ ಮಕ್ಕಳು ಚಿಂತನಶೀಲರಾಗ್ತಾರೆ, ಜ್ಞಾನಿಗಳಾಗ್ತಾರೆ, ವಿಜ್ಞಾನಿಗಳಾಗ್ತಾರೆ, ಈ ದೇಶದ ಅಲ್ಲಿ ಒಂದು ಆವಿಷ್ಕಾರವನ್ನ ತರ್ತಾರೆ. ಆ, ಅದಕ್ಕೆ ಅದಕ್ಕಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟತಕ್ಕಂಥವರು ಇಲ್ಲಿಯ ಇನ್ಫ್ರಾಸ್ಟ್ರಕ್ಚರ್ ಪರಿಕರಗಳೊಂದಿಗೆ ಒಳ್ಳೆಯ ಪ್ರಾಚಾರ್ಯರನ್ನ, ಒಳ್ಳೆಯ ಶಿಕ್ಷಕರನ್ನ, ಒಳ್ಳೆಯ ಆಡಳಿತಗಾರರನ್ನ ನೇಮಿಸಿದಾಗ ಇಲ್ಲಿ ಪೂರಕವಾದ ವಾತಾವರಣ ಸೃಷ್ಟಿಯಾಗುತ್ತೆ, ಮಕ್ಕಳಿಗೆ ಒಂದು ಸಂಸ್ಕಾರಯುತವಾದ ಶಿಕ್ಷಣ ದೊರೆಯುತ್ತೆ. ಆ, ಈ ಬಾಲಾಜಿ ಶಿಕ್ಷಣ ಸಂಸ್ಥೆಯ ಪ್ರಾರಂಭದಿಂದ ನಾನು ಗಮನಿಸಿದ್ದೇನೆ, ನಾ- ರಂಗನಾಥ್ ಸರ್ ಅವರು ಬಹಳ ವಿಶಾಲವಾದ ಹೃದಯ. ಅವರಲ್ಲಿ ಆ, ನೀವು ಕೇಳುವ ಮನೋಭಾವನನ್ನೇ ಬೆಳೆಸ್ಕೊಳ್ಬೇಕು. ಏನು ಕೇಳಿದರೂ ಅವರು ಇಲ್ಲ ಅಂತ ಹೇಳೋದಿಲ್ಲ. ನಾಳೆ ಲ್ಯಾಬೊರೇಟರಿ ಬೇಕು, ಇನ್ನೊಂದು ಬಿಲ್ಡಿಂಗ್ ಕಟ್ಟಡ ಬೇಕು, ಸ್ವಿಮ್ಮಿಂಗ್ ಪೂಲ್ ಬೇಕು, ಜಿಮ್ನಾಸಿಯಂ ಬೇಕು, ಇಂಡೋರ್ ಕೋರ್ಟ್ ಬೇಕು, ಈಗ ಆಟದ ಮೈದಾನ ಬೇಕು, ಓಪನ್ ಸ್ಟೇಜ್ ಬೇಕು, ಶಿಕ್ಷಕರು ಬೇಕು, ಇನ್ನಿತರ ಎಲ್ಲ ಪರಿಕರಗಳನ್ನು ಕೇಳಿದಾಗ ಅದನ್ನ ಆ, ತ್ವರಿತಗತಿಯಲ್ಲಿ ಕೊಟ್ಟು ಈ ವಿದ್ಯಾಸಂಸ್ಥೆ ಬೆಳಗ್ಗೆ ಬೆಳವಣಿಗೆಯಲ್ಲಿ ತನ್ನನ್ನು ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿದ್ದಾರೆ ಸನ್ಮಾನ್ಯ ಸುದರ್ಶನ್ ಸರ್ ಅವರು. ನಾವು ಇವರೊಟ್ಟಿಗೆ ಎಲ್ಲ ರೀತಿಯ ಸಹಕಾರವನ್ನ, ನಮಗೆ ತಿಳಿದಂತ ಸಹಕಾರವನ್ನು ನೀಡ್ತಾ ಇದ್ದೇವೆ. ಈ ವಿದ್ಯಾಸಂಸ್ಥೆಗೆ ಒಳ್ಳೆಯ ಪ್ರಾಚಾರ್ಯರನ್ನು ಗುರುತಿಸಿದ್ದಾರೆ, ಒಳ್ಳೆಯ ಶಿಕ್ಷಕರನ್ನ, ಶಿಕ್ಷಕರ the spirit and the kind of intonation, the kind of command and the announcement and the comparing of the things, something amazing and something inspiring. ಒಬ್ಬ ಶಿಕ್ಷಕಿ ತನ್ನ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ನಿಮ್ಮನ್ನ ಹುರಿದುಂಬಿಸಲಿಕ್ಕೆ ಪ್ರಯತ್ನ ಪಟ್ಟಾಗಲೂ ಕೂಡ, ಸನ್ಮಾನ್ಯ ಅಶೋಕ್ ಸರ್ ಅವರು ಕೂಡ ಹೇಳಿದಾಗಲೂ ಕೂಡ ನೀವು ಬಹಳ ಉತ್ಸಾಹದಿಂದ ಪ್ರೋತ್ಸಾಹಿಸಿದ್ದೀರಿ. ಮಕ್ಕಳ ಎಲ್ಲ ಬೆಳವಣಿಗೆ ಅಂತಕ್ಕಂಥದ್ದು ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದು. ಈ ದೇಶದ ಭವಿಷ್ಯ ನಾಲ್ಕು ಗೋಡೆಗಳ ಮಧ್ಯೆ ನಿರ್ಧಾರ ಆಗ್ತದೆ. ನಮ್ಮ ದೇಶದ ಶಿಕ್ಷಣ ಆಯೋಗ ಹೇಳುತ್ತೆ, ಶಾಲಾ ಕಾಲೇಜುಗಳಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಎಂಥ ಶಿಕ್ಷಣ ಕೊಡ್ತೇವೆ ಅದು ಈ ದೇಶದ ಭವಿಷ್ಯವನ್ನು ನಿರ್ಧರಿಸ್ತದೆ ಅಂತ. The future of India is decided inside the four walls. ಭವಿಷ್ಯವನ್ನು ನಿರ್ಧರಿಸತಕ್ಕಂಥ ಕೆಲಸ ಶಿಕ್ಷಕರ ಕೆಲಸ, ಅತ್ಯಂತ ಪವಿತ್ರವಾದ ಕೆಲಸ. ಮಕ್ಕಳ ಮನಸ್ಸನ್ನ ಸ್ಪಂದಿಸಿ ಮಕ್ಕಳಿಗೆ ಮನೋಸಂಸ್ಕಾರವನ್ನು ನೀಡ್ತಕ್ಕಂಥ ಕೆಲಸವನ್ನ ಈ ಶಿಕ್ಷಕ ಮಾಡಬೇಕಾಗಿದೆ. ಶಿಕ್ಷಕ ಅನ್ವೇಷಕನಾಗಿರ್ಬೇಕು, ಶಿಕ್ಷಣ ಕ್ರಿಯಾ ಶಿಕ್ಷಕ ಕ್ರಿಯಾಶೀಲನಾಗಿರ್ಬೇಕು, ಶಿಕ್ಷಕ ಅನ್ವೇಷಣಾ ಮನೋಭಾವನೆಯನ್ನು ಹೊಂದಿರಬೇಕು. An experimentative, exploration and experiential. ಈ ರೀತಿಯಲ್ಲಿ ನೀವು ಅಧ್ಯಯನವನ್ನು ಮಾಡಿದ್ರೆ, ಪಾಠವನ್ನು ಮಾಡಿದ್ರೆ ಮಕ್ಕಳ ಮನಸ್ಸು ಮುಟ್ಟುತ್ತೆ, ಮಕ್ಕಳು ಚೆನ್ನಾಗಿ ಓದ್ತಾರೆ. ಮಕ್ಕಳಲ್ಲಿ ಅಗಾಧವಾದಂತಹ ಶಕ್ತಿ ಇದೆ. ಆ ಶಕ್ತಿಯನ್ನು ಹೊರತರ್ತಕ್ಕಂಥ ಕೆಲಸ ಇಲ್ಲಿ ನಿತ್ಯ ನಿರಂತರವಾಗಿ ಆಗ್ತಾ ಇದೆ. ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು, ಸಾರ್ವಜನಿಕರು ಎಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ರೀತಿಯ ಸರಸ್ವತಿಯ ಆರಾಧನಾ ಕೇಂದ್ರವಾಗಿದೆ. ಬಹುಜನಂ ಪೂಜಿಸಿದ ತೀರ್ಥದೋಳು ಕ್ಷೇತ್ರದೋಳು ಮಹಿಮೆಯಲ್ಲೆಂದು ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ, ವಿಹಿತ ಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನಸೋ ತೊಡೆಯೋ ಮಂಕುತಿಮ್ಮ ಅಂತ ಹೇಳಿದಾಗೆ, ಅಂದ್ರೆ ಆ ಕವಿ ಡಿ ವಿ ಜಿಯವರು ಹೇಳ್ತಾರೆ, ಎಲ್ಲರೂ ಒಟ್ಟಾಗಿ ಪ್ರಾರ್ಥಿಸಿದಾಗ ಎಲ್ಲ ಶಿಕ್ಷಕರು, ಆಡಳಿತ ಮಂಡಳಿ, ರಕ್ಷಕರು ಸಾಮೂಹಿಕವಾಗಿ ಇಲ್ಲಿ ಬಂದು ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಪ್ರಾರ್ಥಿಸಿದಾಗ ಇಲ್ಲಿ ಸಾನ್ನಿಧ್ಯ ಉದ್ಭವ ಆಗುತ್ತೆ, ಶಕ್ತಿಯ ಉದ್ಭವ ಆಗುತ್ತೆ, ಭಗವಂತನ ಒಂದು ಶಕ್ತಿ ಇಲ್ಲಿ ನಮ್ಮನ್ನ ಪ್ರೇರೇಪಿಸ್ತದೆ ಅಂತಕ್ಕಂಥ ನಂಬಿಕೆ ಇರುವವರು ನಾವು. ಈ ಹಿನ್ನೆಲೆಯಲ್ಲಿ ಈ ವಿದ್ಯಾಸಂಸ್ಥೆಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಪುಣ್ಯವಂತರು, ಇಲ್ಲಿಯ ರಕ್ಷಕರು ಕೂಡ ಭಾಗ್ಯವಂತರು. ಇಲ್ಲಿಯ ಶಿಕ್ಷಕರು, ರಕ್ಷಕರು, ವಿದ್ಯಾರ್ಥಿಗಳು, ಆಡಳಿತ ಮಂಡಳಿಯ ವಿಶ್ವಸ್ತ ಮಂಡಳಿಯ ಸದಸ್ಯರು, ಎಲ್ಲ ಸಲಹೆಗಾರರು ಎಲ್ಲರನ್ನ ಮತ್ತೊಮ್ಮೆ ಅಭಿನಂದಿಸುತ್ತಾ.
ಪ್ರತಿಯೊಬ್ಬ ವಿದ್ಯಾರ್ಥಿನೂ ಐಡೆಂಟಿಫೈ ಮಾಡ್ತಕ್ಕಂಥ ಒಂದು ಶಕ್ತಿನ ನಿಮ್ಮ ಉಪನ್ಯಾಸಕರು, ಟೀಚರ್ಸು ಮಾಡಬೇಕು. ಆವಾಗಲೇ ನೀವು ಆಲ್ರೌಂಡ್ ಡೆವಲಪ್ಮೆಂಟ್ ಮಾಡೋಕ್ಕೆ ಸಾಧ್ಯ. Your criteria is not marks. ಅವನು ಮುಂದೆ ನಿಮ್ಮ ಶಾಲೆಯಿಂದ ಆಚೆ ಹೋದ್ಮೇಲೆ ಅವನು ಉತ್ತಮವಾದಂಥ ಒಂದು ಪ್ರಜೆ ಆಗಿದ್ದಾನ, ಅವನು ಮಾರ್ಕ್ಸ್ ಅಲ್ಲಿ ಅಳಿಬೇಡಿ ದಯವಿಟ್ಟು. Whether is a good citizen for this country. ನಮ್ಮ ಬಾಲಾಜಿ ನ್ಯಾಷನಲ್ ಸ್ಕೂಲಿಂದ ಹೊರಗಡೆ ಹೋದಂಥ ವಿದ್ಯಾರ್ಥಿ ಒಳ್ಳೆ ಉತ್ತಮವಾದಂಥ ನಾಗರಿಕನಾಗಿನದನ ಅಂತ ನೋಡಿದ್ರೆ that is your job is done. ಯಾಕಂದ್ರೆ ಅವನ ಹಣೆಯಲ್ಲಿ ಬರ್ದಿರುತ್ತೆ, ಅವನೊಬ್ಬ ಪೊಲೀಸ್ ಆಫೀಸರ್ ಆಗ್ಬೇಕಾ, I A S officer ಆಗಿರ್ಬೇಕಾ, ಒಬ್ಬ ಪೊಲಿಟಿಷಿಯನ್ ಆಗಿರ್ಬೇಕಾ, ಒಂದು ಟೀಚರ್ ಆಗ್ಬೇಕಾ ಅನ್ನೋದು ಅವರವರ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಇಂಟ್ರೆಸ್ಟನ್ನು ಐಡೆಂಟಿಫೈ ಮಾಡಿ ನೀವು ನೋಡಪ್ಪ ಈ ಸ್ಟೂಡೆಂಟ್ ಇದರಲ್ಲಿ ಉತ್ತಮವಾಗಿನ, ನೀವು ಆ ಫೀಲ್ಡಲ್ಲಿ ನೀವು ಅವನ್ನ ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅವನು ಎಕ್ಸೆಲ್ ಆಗ್ತಾನೆ ಅನ್ನೋದು ನನ್ನ ಭಾವನೆ. ಇವತ್ತು ಸ್ಕೂಲ್ಗಳಲ್ಲಾಗ್ಲಿ ಕಾಲೇಜಸಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಪ್ರತಿದಿನ ನಾವು ಮಾಡ್ತೀವಿ ಮಕ್ಕಳಿಗೆ ಎಂಟು ಗಂಟೆಗೆ ಚಾಚು ತಪ್ಪದಾಗೆ ಪಾಪ ಅಪ್ಪ ಅಮ್ಮಂದಿರು ಸ್ಕೂಲ್ ವ್ಯಾನ್ ಬಂತ, ಸ್ಕೂಲ್ ಬಂದ್ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಕಾದಿರ್ತಾರೆ. ಅವನಿಗೆ ಟಿಫನ್ ಬಾಕ್ಸ್ ತೊಗೊಂಡೋದ್ನ, ಬುಕ್ಸ್ ತೊಗೊಂಡೋದ್ನ, ಮಾರ್ಕ್ಸ್ ಕಾರ್ಡ್ ತೊಗೊಂಡೋದ್ನ, ಅವ್ನು ಸ್ಕೂಲ್ ಫೀಸ್ ಕಟ್ಟಿದ್ಯಾ, ಸ್ಕೂಲ್ಗೆ ಹೋದ್ನ, ಸ್ಕೂಲ್ ಬಂದ್ನ. ಸ್ಕೂಲಲ್ಲಿ ಏನು ಮಾಡ್ದ ಅದನ್ನ ಬಗ್ಗೆ ನಮಗೆ ಗೊತ್ತಿರಲ್ಲ. ಅದನ್ನ ಮೇಲೆ ಜವಾಬ್ದಾರಿ ಏನು ಮಾಡ್ಬಿಡ್ತೀವಿ, ಟೀಚರ್ಸ್ ಮೇಲೆ ಹಾಕ್ಬಿಡ್ತೀವಿ. ಟೀಚರ್ಸ್ದ ಎಲ್ಲ ಜವಾಬ್ದಾರಿ ಅಲ್ಲ, ಅಲ್ಲಿ ಪೋಷಕರದನ್ನು ಜವಾಬ್ದಾರಿ ಇದೆ, ಟೀಚರ್ಸ್ದು ಜವಾಬ್ದಾರಿ ಇದೆ. ನೀವಿಬ್ರು ಸೇರಿದಾಗ ಮಾತ್ರನೇ ಒಬ್ಬ ಸ್ಟೂಡೆಂಟನ್ನ ಉತ್ತಮವಾದಂಥ ವಿದ್ಯಾರ್ಥಿಯಾಗಿ ಅವನ್ನ ನೀವು ಹೊರಹೊಮ್ಸೋದಕ್ಕೆ ಸಾಧ್ಯನೇ ವಿನಃ, ನೀವು ಸ್ಕೂಲ್ಗೆ ಆಗಿದ ತಕ್ಷಣ, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗೆ ಆಗಿದ ತಕ್ಷಣ ಅವ್ನು ಒಳ್ಳೆ ಸ್ಟೂಡೆಂಟ್ ಆಗ್ತಾನೆ ಅನ್ನೋದು ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಒಂದು ಕಿವಿ ಮಾತು ಏನಂದ್ರೆ, ನೀವು ನಿಮ್ಮ ತಾಲೂಕಿನಲ್ಲಿ ಉತ್ತಮವಾದಂಥ ಒಂದು ಸ್ಕೂಲ್ನ ಅವಕಾಶವನ್ನ ರಂಗನಾಥ್ ಸರ್ ಅವರು ನಿಮಗೆ ಕೊಟ್ಟಿದ್ದಾರೆ. ಸ್ಕೂಲ್ ಬೇಕಾದಂಥ ಸವಲತ್ತುಗಳನ್ನ ಒದಗಿಸುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಇಲ್ಲಿ ಏನೇನು ಬೆಂಗಳೂರು ಸಿಟಿಯಲ್ಲಿ ಸಿಗುತ್ತೆ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಅದನ್ ಜೊತೆ ನೀವು ಪೋಷಕರು ಸಹಕಾರ ಕೊಟ್ರೆ ಮಾತ್ರ ಸಾಧ್ಯ ಇದು. ದಯವಿಟ್ಟು ಇಲ್ಲಿರ್ತಕ್ಕಂಥ ಏನ್ ಪೋಷಕರಿದ್ದೀರಿ, ನೀವು ಮನೆಗೆ ಹೋದ್ಮೇಲೆ ಒಂದ್ ಎರಡೇ ಎರಡು ನಿಮಿಷ ಯೋಚನೆ ಮಾಡಿ. ಇವತ್ತು ನನ್ನ ಮಗನ ಇಲ್ಲಿ ಸ್ಕೂಲಿಗೆ ಸೇರಿಸಿದ್ದೀನಿ, ಅವನು ಏನ್ ಬೆಳಗ್ಗೆಯಿಂದ ಮಾಡ್ದ, ಏನ್ ಮಾಡ್ತಾ ಇದ್ದಾನೆ, ಬಂದ ಮೇಲೆ ಏನ್ ಮಾಡ್ದ, ಅವನ್ನ ಜಸ್ಟ್ ಒಂದ್ ಸ್ವಲ್ಪ ಸೂಪರ್ವೈಸ್ ಮಾಡಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ಕೂಲ್ ಜೊತೆಗೆ ಇವತ್ತು ಮಕ್ಕಳಿಗೆ ಏನಾಗ್ತಾ ಇದೆ, ಹಾಳಾಗೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಉದಾಹರಣೆಗೆ ಹೇಳ್ತೀನಿ, ಒಂದು ಮೊಬೈಲ್. ಇವತ್ತು ನೀವು ಕೊಡ್ತಕ್ಕಂಥ ಒಂದು ಮೊಬೈಲ್ ಒಂದ್ ಸತಿ ಅವನೇನಾದ್ರೂ ಕೈಗೆ ಸಿಕ್ತು ಅಂದ್ರೆ ಹಾಳಾಗೋದಕ್ಕೆ ಇನ್ನೇನು ಬೇಕಾಗಿಲ್ಲ.
ಒಂದ್ಸತಿ ನೀವು ಒಂದು ಟ್ಯಾಪ್ ಮಾಡಿದ್ರೆ ಸಿಕ್ಸ್ಟೀನ್ ತೌಸಂಡ್ ಪೇಜಸ್ನ ನೀವು ಓಪನ್ ಮಾಡ್ಬೋದು ಗೂಗಲಲ್ಲಿ. ಅಂದ್ರೆ ಒಳ್ಳೇದು ಇದೆ, ಕೆಟ್ಟದು ಇದೆ. ಕೆಟ್ಟದ ಮ ಏನೇನು ಕಲಿಬೇಕು ಅದಕ್ಕೆ ಸಾಕಷ್ಟು ಅವಕಾಶಗಳು ಇದರಲ್ಲಿ. ಸೊ ಅದಕ್ಕೆ ನನ್ನ ಒಂದು ಸಲಹೆ ಏನಂತಂದ್ರೆ, ಮಕ್ಕಳಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ ಬೆಳಗ್ಗೆ, ವಿಶೇಷವಾಗಿ ಇವತ್ತು ಹೆಣ್ಮಕ್ಳು ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ದಯವಿಟ್ಟು ಗಮನಿಸಿ. ಮಕ್ಕಳ ಹತ್ರ ಮೊಬೈಲ್ ಇದೆಯಾ? ನೀವು ಕೊಡಿಸದೇ ಇರ್ಬೋದು, ಕೊಡಿಸ್ತಕ್ಕಂಥವ್ರು ಬಹಳ ಜನ ಇರ್ತಾರೆ. ಹಾಳು ಮಾಡೋದಕ್ಕೋಸ್ಕರ ನಿಮ್ ಸುತ್ತಮುತ್ತ ಇರೋ ಜನ ಇರ್ತಾರೆ. ಈಗ ಹಿಂದಿಲಿ ಹೇಳ್ತಾರೆ, ಚೋರ್ ಕಿದಾರೆ ಅಂದ್ರೆ ಚೋರ್ ಬಗಲ್ ಮೇ ಅಂದಂಗೆ. ಹಂಗೆ ನಿಮ್ಮನ್ನ ಹಾಳು ಮಾಡೋದಕ್ಕೆ ವ್ಯವಸ್ಥೆ ಬಹಳ ಸುತ್ತಮುತ್ತ ಇದೆ. ಮೊಬೈಲ್ ಒಂದ್ ಸಾಕು ಒಬ್ರನ್ನ ಹಾಳು ಮಾಡೋದಕ್ಕೋಸ್ಕರ. ದಯವಿಟ್ಟು ನಾನು ಪೋಷಕರಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ನಾನು ಟೀಚರ್ಸ್ನಲ್ಲಿ ಕೇಳ್ಕೊಳ್ಳೋದು, ಸಾಧ್ಯವಾದ ಪಕ್ಷದಲ್ಲಿ ದಯಮಾಡಿ ಸ್ಕೂಲ್ ಪ್ರಮೈಸಸ್ ಅಲ್ಲಿ ಮೊಬೈಲ್ನ ಸ್ಟಾಪ್ ಮಾಡಿಸಿ. Nobody will prevent you. Mobile ಯಾಕಪ್ಪ ನೀವು ಕೊಡಿಸ್ಲಿಲ್ಲ ಅಂತ ಯಾವ ಪೇರೆಂಟ್ಸೂ ಕೇಳಲ್ಲ. ದಯಮಾಡಿ ನನ್ನ ರಿಕ್ವೆಸ್ಟ್ ರಂಗನಾಥ್ ಸರಲ್ಲಿ, ಈ ಮೊಬೈಲ್ನ ಸ್ಕೂಲ್ಗೆ ಬರ್ತಾನೆ ದಯವಿಟ್ಟು ಯಾವ ಮಕ್ಕಳು ಸಹ ಸ್ಕೂಲ್ ಒಳಗೆ ತರಬಾರ್ದು. ದಯವಿಟ್ಟು ಅದನ್ನು ನೀವು ಸ್ಟಾಪ್ ಮಾಡಿದ್ರೆ ನನ್ಗನ್ಸುತ್ತೆ this will be a first step for the success ಅಂತ ನನ್ನ ಸ- ಅನಿಸಿಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.